ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಮನೆಯಲ್ಲಿ ಕೆಲವರು ಆಡಿದ್ದೇ ಆಟ, ಕೆಲವರು ಮಾಡಿದ್ದೇ ರೂಲ್ಸ್. ಆದ್ರೆ ಅದೆಲ್ಲ ವಾರದ ಕೊನೆವರೆಗೂ ಮಾತ್ರ. ವೀಕೆಂಡ್ ಬರ್ತಾ ಇದ್ದಂತೆ ಎಲ್ಲರ ಆಟವೂ ಬಂದಾಗಿ ಹೋಗುತ್ತೆ. ಯಾಕಂದ್ರೆ ಯಾರ್ಯಾರು ಏನೇನ್ ತಪ್ಪು ಮಾಡ್ತಿದ್ದಾರೆ ಅನ್ನೋದನ್ನ ತಿದ್ದಿ ಹೇಳೋದಿಕ್ಕೆ ಅಂತ ಕಿಚ್ಚ ಸುದೀಪ್ ಎಂಟ್ರಿ ಕೊಡ್ತಾರೆ. ಯಾರೆಲ್ಲ ಕುತಂತ್ರಿ ಆಟ ಆಡ್ತಿರ್ತಾರೋ ಅವರಿಗೆಲ್ಲ ಸರಿಯಾಗಿ ಚಳಿ ಬಿಡಿಸಿ ಹೋಗ್ತಾರೆ. ಆದ್ರೆ ಕೆಲವೊಬ್ರು ಮಾತ್ರ ಎಷ್ಟೇ ಲೆಕ್ಕಾಚಾರದ ಆಟ ಆಡಿದ್ರು ಕಿಚ್ಚನವರೆಗೆ ಬರಲ್ಲ. ಹಿಂದೆಯಿಂದ ತಂತ್ರ ಪ್ರತಿತಂತ್ರ ಮಾಡೋ ಸ್ಪರ್ಧಿಗಳು ನೋಡೋರ್ ಕಣ್ಣಲ್ಲಿ ಸಿಂಪತಿ ಗಿಟ್ಸ್ಕೊಳ್ಳೋದಿಕ್ಕೆ ನೋಡ್ತಿರ್ತಾರೆ. ಆದ್ರೆ ಇದು ಎಷ್ಟು ದಿನ ಅಂತ ನಡೆಯುತ್ತೆ ಹೇಳಿ? ಒಂದಲ್ಲ ಒಂದು ದಿನ ತಾವು ಮಾಡೋ ಹುನ್ನಾರಗಳು ಬೆಳಕಿಗೆ ಬರ್ಲೇಬೇಕು. ಈಗ ಜಾಹ್ನವಿ ವಿಷಯದಲ್ಲಿ ಆಗಿದ್ದು ಇದೆ. ಜಾಹ್ನವಿಯವರು ಮಾಡಿದ ಕುತಂತ್ರಿ ಆಟ ಒಂದೆರಡಲ್ಲ. ಮೊದಲು ಗೆಜ್ಜೆ ಸದ್ದು ಮಾಡಿ ರಕ್ಷಿತಾ ತಲೆ ಕಟ್ಟಿದ್ರು. ಆದ್ರೆ ಎಲ್ಲಾ ತಪ್ಪನ್ನ ಅಶ್ವಿನಿ ಹೆಗಲಿಗೇರಿಸಿದ್ರು. ಅಶ್ವಿನಿಯವರೇ ತಪ್ಪು ಮಾಡಿದ್ದು ಅಂತ ಇಡೀ ಮನೆ ಹೇಳ್ತಿದ್ದಾಗ್ಲೂ ಜಾಹ್ನವಿ ಎಲ್ಲೂ ಬಾಯಿ ಬಿಟ್ಟಿಲ್ಲ. ಕಿಚ್ಚ ಸುದೀಪ್ ಕ್ಲಾಸ್ ತೆಗೆದುಕೊಂಡಾಗ್ಲೂ ಇದ್ರಲ್ಲಿ ನನ್ನ ಪಾಲಿದೆ ಅಂತ ಜಾಹ್ನವಿ ಮಾತನಾಡಿಲ್ಲ. ಕೊನೆಗೆ ಅಶ್ವಿನಿ ಹಾಗೂ ಜಾಹ್ನವಿ ಮಾತು ಬಿಟ್ಟಿದ್ದಾರೆ ಅನ್ನೋ ಹಾಗೆ ನಾಟಕ ಆಡಿದ್ರು. ಬಿಗ್ ಬಾಸ್ ಮನೆಯವರನ್ನ ನಂಬಿಸೋದಿಕ್ಕಷ್ಟೇ ಅಲ್ಲ, ಇಡೀ ಕರ್ನಾಟಕದ ಜನರನ್ನ ಬಕ್ರ ಮಾಡೋದಿಕ್ ನೋಡುದು. ಅಶ್ವಿನಿ ಅವರಿಂದ ದೂರ ಆಗ್ತಾ ಇದ್ದಂತೆ ತಾವು ತುಂಬಾ ಒಳ್ಳೆಯವರು, ಅಶ್ವಿನಿಯಿಂದಾಗಿ ತಾವು ಕೆಟ್ಟವರಂತೆ ಪ್ರೊಜೆಕ್ಟ್ ಆಗ್ತಾ ಇದೆ ಅನ್ನೋ ರೀತಿ ತಮ್ಮನ್ನ ತಾವು ಸಮರ್ಥಿಸಿಕೊಂಡ್ರು. ಮಾತು ಬಿಡೋಣ ಅಂತ ನಾಟಕ ಪ್ಲಾನ್ ಮಾಡಿದ್ದು ಜಾಹ್ನವಿಯೇ. ಕೊನೆಗೆ ಅಶ್ವಿನಿ ಮೇಲೆ ಎಲ್ಲಾ ಆರೋಪ ಹೊರಿಸಿದ್ದು ಇದೇ ಜಾಹ್ನವಿ. ಇದೆಲ್ಲದಕ್ಕೂ ಈ ವಾರ ಬಡ್ಡಿ ಸಮೇತ ಕಿಚ್ಚ ಸುದೀಪ್ ಚುಕ್ತಾ ಮಾಡ್ತಾರೆ. ಯಾಕಂದ್ರೆ ಕಳೆದ ವಾರ ರಕ್ಷಿತಾ ಬಳಿ ಕಿಚ್ಚ ಒಂದು ಮಾತು ಹೇಳಿದ್ರು, ನಿಮ್ಮ ಹಾಗೂ ಅಶ್ವಿನಿ ಮಧ್ಯೆ ಜಗಳ ಆಗೋದಕ್ಕೆ ಯಾರೋ ಕಾರಣ ಇದ್ದಾರೆ, ಅವರು ಯಾರು ಅಂತ ನೆನಪ್ ಮಾಡ್ಕೊಂಡ್ ಹೇಳಬೇಕು. ಇವತ್ತೇ ಆದ್ರೂ ಸರಿ, ಇನ್ನೆಷ್ಟೇ ವಾರ ಆದ್ರೂ ಸರಿ, ನಾನು ಈ ಟಾಪಿಕ್ ನ ಇಲ್ಲಿಗ್ ಬಿಡಲ್ಲ ಅಂದಿದ್ರು. ಅಲ್ಲಿಗೆ ಇದು ಜಾಹ್ನವಿಯವರ ವಿಷಯವೇ ಅನ್ನೋದು ಬಹುತೇಕರಿಗೆ ಗೊತ್ತಾಗಿದೆ. ಹೀಗಾಗಿ ಜಾಹ್ನವಿಯವರಿಗೆ ಈ ವಾರ ಸಖತ್ ಕ್ಲಾಸ್ ಇರೋದಂತೂ ಗ್ಯಾರಂಟಿ. ಇದ್ರ ಬೆನ್ನಲ್ಲೇ ಜಾಹ್ನವಿ ಮತ್ತೊಂದು ಎಡವಟ್ಟಿನ ಹೇಳಿಕೆ ನೀಡಿದ್ದಾರೆ. ಅವಕಾಶ ಕೊಟ್ಟ ಕಲರ್ಸ್ ಕನ್ನಡ ಚಾನೆಲ್ ವಿರುದ್ಧವೇ ಗಂಭೀರ ಆರೋಪ ಮಾಡಿದ್ದಾರೆ. ಇದು ಕಿಚ್ಚ ಸುದೀಪ್ರನ್ನ ಮತ್ತಷ್ಟು ಕೆರಳಿಸಿದೆ. ಅವಕಾಶ ಕೊಟ್ಟ ಸಂಸ್ಥೆ ಮೇಲೆ ಇಂಥ ಆರೋಪ ಮಾಡೋದು ಎಷ್ಟು ಸರಿ ಅಂತ ಜನಾನು ಕ್ಲಾಸ್ ತೆಗೆದುಕೊಳ್ತಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ.
ಆತ್ಮೀಯರೇ, ಈ ಬಾರಿ ಬಿಗ್ ಬಾಸ್ ಮನೆಗೆ ಬಂದ ಬಹುತೇಕ ಸ್ಪರ್ಧಿಗಳು ಕಲರ್ಸ್ ಕನ್ನಡದ ಒಂದಲ್ಲ ಒಂದು ಕಾರ್ಯಕ್ರಮದಲ್ಲಿ ಇದ್ದವರೇ. ಜಾಹ್ನವಿ, ರಘು, ಗಿಲ್ಲಿ, ಕಾವ್ಯ, ಸ್ಪಂದನ, ಅಭಿಷೇಕ್, ಧನುಷ್, ಚಂದ್ರಣ್ಣ ಹೀಗೆ ಬಹುತೇಕ ಕಲಾವಿದರು ಕಲರ್ಸ್ ಕನ್ನಡದ ಅನ್ನ ತಿಂದಿದ್ದಾರೆ. ಕಲರ್ಸ್ ಕನ್ನಡ ಕೊಟ್ಟ ಅವಕಾಶದಿಂದಲೇ ಒಂದೊಳ್ಳೆ ಹಂತಕ್ಕೂ ಬಂದಿದ್ದಾರೆ. ಜಾಹ್ನವಿ ಕೂಡ ಕಲರ್ಸ್ ಕನ್ನಡದಲ್ಲಿ ಪ್ರಸಾರ ಆಗ್ತಾ ಇದ್ದ ಅಡುಗೆ ಕಾರ್ಯಕ್ರಮದ ನಿರೂಪಣೆ ಮಾಡ್ತಾ ಇದ್ರು. ಆದ್ರೆ ಈಗ ಇದೇ ಚಾನೆಲ್ ವಿರುದ್ಧವೇ ಮಾತನಾಡಿದ್ದಾರೆ. ಬಿಗ್ ಬಾಸ್ ಮನೆಗೆ ಕರ್ಕೊಂಡು ಬಂದಿರೋ ಸಂಸ್ಥೆ ಬಗ್ಗೆ ಮಾತನಾಡಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿರೋ ಎಲ್ಲಾ ಕಂಟೆಸ್ಟೆಂಟ್ ಗಳಿಗೆ ಹೋಲಿಸಿಕೊಂಡ್ರೆ ಸ್ಪಂದನ ಸ್ವಲ್ಪ ವೀಕ್ ಅನ್ನೋದ್ರಲ್ಲಿ ಡೌಟೇ ಇಲ್ಲ. ಯಾವುದೇ ಟಾಸ್ಕ್ ನಲ್ಲೂ ಗೆದ್ದಿಲ್ಲ, ಎಲ್ಲೂ ಅಷ್ಟಾಗಿ ಕಾಣಿಸ್ಕೊಳ್ಳಲ್ಲ ಅನ್ನೋ ಆರೋಪ ಇದೆ. ಅದರಲ್ಲೂ ಬಿಗ್ ಬಾಸ್ ಮನೆಗೆ ಬಂದ ಎರಡನೇ ವಾರದಲ್ಲೇ ಮಿನಿ ಫಿನಾಲೆಯ ಫೈನಲ್ ಹಂತಕ್ಕೆ ಹೋಗಿದ್ರು. ಜನರ ವೋಟಿಂಗ್ ಆಧಾರದ ಮೇಲೆ ಸ್ಪಂದನಾಗೆ ಫಿನಾಲೆ ಅವಕಾಶ ಸಿಕ್ಕಿತ್ತು. ಅದಾದ ಮೇಲೆ ಸ್ಪಂದನ ನಾಮಿನೇಷನ್ ಅನ್ನೋ ಅಸ್ತ್ರದಿಂದ ಪಾರಾಗ್ತಾನೆ ಇದ್ದಾರೆ. ಎಷ್ಟೇ ವಾರ ನಾಮಿನೇಟ್ ಆದ್ರೂ ಸ್ಪಂದನ ಉಳ್ಕೋತಿದ್ದಾರೆ. ಹೀಗಾಗಿ ಜಾಹ್ನವಿ ಕಲರ್ಸ್ ಕನ್ನಡ ಮೇಲೆ ಸಿಟ್ಟು ಹೊರಹಾಕಿರೋದು. ಸ್ಪಂದನ ಕಲರ್ಸ್ ಕನ್ನಡದ ಕರಿಮಣಿ ಅನ್ನೋ ಸೀರಿಯಲ್ ನಲ್ಲಿ ಇದ್ದವರು ತಮ್ಮ ಚಾನೆಲ್ ನವರು ಅಂತ ಕಲರ್ಸ್ ನವರೇ ಪುಷ್ ಮಾಡ್ತಾರೆ. ಹೀಗಾಗಿ ಅವರು ಮೇಲಿಂದ ಮೇಲೆ ಉಳ್ಕೋತಿದ್ದಾರೆ ಅಂತ ಗಂಭೀರ ಆರೋಪ ಮಾಡಿದ್ದಾರೆ. ಆದ್ರೆ ಜಾಹ್ನವಿ ಅವರ ಮಾತಿನ ಅರ್ಥ ಜನರ ವೋಟಿಂಗ್ಗೆ ಬೆಲೆಯೇ ಇಲ್ಲ. ಕಲರ್ಸ್ ನವರೇ ಪುಷ್ ಮಾಡೋದಾದ್ರೆ ಜನರಿಗೆ ವೋಟಿಂಗ್ಗೆ ಅವಕಾಶ ನೀಡೋದ್ ಯಾಕೆ? ತಮಗಿಷ್ಟ ಬಂದವರನ್ನ ಉಳಿಸ್ಕೊಳ್ಳೋದಾದ್ರೆ ನಾಮಿನೇಷನ್ ಅನ್ನೋ ನಾಟಕ ಮಾಡೋದ್ ಯಾಕೆ? ಅದೇನೋ ಗೊತ್ತಿಲ್ಲ, ಎಲಿಮಿನೇಷನ್ ವಿಷಯದಲ್ಲಿ ಜಾಹ್ನವಿ ಮೇಲಿಂದ ಮೇಲೆ ನಾಲಿಗೆ ಹರಿಬಿಡ್ತಿದ್ದಾರೆ. ರಾಶಿಕಾ ಮುಂದೆಯೂ ಇಂತಹದ್ದೇ ಕಾಂಟ್ರವರ್ಸಿ ಹೇಳಿಕೆ ನೀಡಿದ್ದಾರೆ. ನನಗ್ ಮದುವೆಯಾಗಿ ದೊಡ್ಡ ಮಗ ಇದ್ದಾನೆ, ನಮ್ಮನ್ನೆಲ್ಲ ಉಳಿಸ್ಕೊಳ್ಳಲ್ಲ, ನೀವು ಬಚಾವ್ ಆಗ್ತೀರಾ ಅಂತ ರಾಶಿಕಾ ಮುಂದೆ ಹೇಳಿದ್ದಾರೆ. ಇದರ ಮಾತಿನ ಅರ್ಥ ಏನು ಅನ್ನೋದನ್ನ ಬಿಡಿಸಿ ಹೇಳಬೇಕಿಲ್ಲ ಅನ್ಸುತ್ತೆ. ಹುಡುಗಿರು ಅನ್ನೋ ಕಾರಣಕ್ಕೆ ಬಿಗ್ ಬಾಸ್ ನಲ್ಲಿ ಅವಕಾಶ ಕೊಡ್ತಾ ಇದ್ದಾರೆ ಅಂತಾರೆ. ಅದೇನೋ ಜಾಹ್ನವಿ ಅವರು ಮೇಲಿಂದ ಮೇಲೆ ವಿವಾದದ ಸುಳಿಯಲ್ಲಿ ಸಿಲುಕ್ತಿದ್ದಾರೆ. ಜಾಹ್ನವಿ ಪಾಲಿಗೆ ಅವರ ನಾಲಿಗೆಯೇ ಕಂಟಕ ಆಗ್ತಾ ಇದೆ. ಹೀಗಾಗಿ ಈ ವಾರ ಕಿಚ್ಚನ ಕ್ಲಾಸ್ ಇರೋದಂತೂ ಸುಳ್ಳಲ್ಲ ಬಿಡಿ. ಆತ್ಮೀಯರೇ, ಈ ಬಗ್ಗೆ ನೀವ್ ಏನ್ ಹೇಳ್ತೀರಾ ಅನ್ನೋದನ್ನ ಕಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.